ಇದಿಲ್ಲ, 30 ರೂಪಾಯಿ ಸ್ಟಾರ್ಟಿಂಗ್ ಐತೆ ನೋಡಿ.
30 ರೂಪಾಯಿ ಸರ್. 30 ರೂಪಾಯಿ ಸ್ಟಾರ್ಟಿಂಗ್ ಸರ್.
ಇದು
ಓಕೆ, ಇದ್ರಾಗ ಕಲರ್ ಡಿಸೈನ್ ಎಲ್ಲ ಬೇರೆ ಬೇರೆ ಬರ್ತಾವೆ ಸ್ನೇಹಿತರೆ.
ಕಲರ್ ಡಿಸೈನ್ ಎಲ್ಲ ಸಿಗ್ತವೆ.
ಇದು ಏನು ಸರ್ ರೇಟ್ ಇದು?
ಇದು 45
45 ರೂಪಾಯಿ ಸರ್. ಸ್ನೇಹಿತರೆ, ಇದು
ನೋಡ, 75
75 ರೂಪಾಯಿ ಸರ್ ಇದು.
Fancy item.
ಹಾಂ ಸರ್.
ಟಾಪ್ ಪ್ಲಾಜೋ
ಟಾಪ್ ಮತ್ತು ಪ್ಲಾಜೋ ಇರುತ್ತೆ.
ಬೈ 97.
97 ರೂಪಾಯಿ ಸರ್.
ಹಾಂ, 97. ಇದು ಲೈಟಿಂಗ್ ಐಟಮ್ ಐತೆ.
ಹಾಂ ಸರ್.
ಇವತ್ತು ಜಾಸ್ತಿ ಕೆಡ್ತಾ ಅಲ್ಲ, ಸ್ವಲ್ಪ ಸಣ್ಣ ಸೈಜ್ ಹುಡುಗ.
ಹಾಂ ಸರ್. ಓಕೆ, ಮಕ್ಕಳಿಗೆಲ್ಲ ಲೈಟಿಂಗ್ ಎಲ್ಲ ಇಷ್ಟ ಆಗುತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಇದು ಟೀ ಶರ್ಟ್, ಕೆಳಗೆ ಹಾಫ್ ಪ್ಯಾಂಟ್, ಲೈಟಿಂಗ್ ಐಟಮ್ ಐತೆ.
ಹಾಫ್ ಪ್ಯಾಂಟ್ ಇರುತ್ತೆ ಸರ್ ಇದು.
ಇದು 50 ರೂಪಾಯಿ ಸ್ಟಾರ್ಟಿಂಗ್ ಐತೆ.
50 ರೂಪಾಯಿ ಸರ್ ಇದು ಸ್ಟಾರ್ಟಿಂಗ್, ನೋಡ್ಕೋಬೋದು ಸ್ನೇಹಿತರೆ. ಶರ್ಟ್ ಬರೀ ಮಾತ್ರ ಬರುತ್ತೆ ಇದು.
ಹಾಂ, ಕಲರ್ಗೆ ಗ್ಯಾರಂಟಿ ಕೊಡ್ತೀನಿ ಫುಲ್.
ಓಕೆ. ಹಾಂ ಸರ್.
ಕಲರ್ಗೆ ಟೆನ್ಷನ್ ಮಾಡಬೇಡ.
ಓಕೆ
130, 140, 120 ರೂಪಾಯಿಗೆ ಪ್ಯಾಂಟ್ ಶರ್ಟ್ ಜೋಡಿ ಬರ್ತವೆ. 4-5 ವಯಸ್ಸ ಹುಡುಗಕ್ಕೆ ನಡೀತಾ ಇದೆ.
ಓಕೆ ಓಕೆ. ಹಾಂ ಸರ್, 4-5 ವರ್ಷ ಹುಡುಗರಿಗೆಲ್ಲ.
ಹಾಂ,
ಹಾಂ ಸರ್. ಇದರ ಏನು ಸರ್ ರೇಟ್ ಇದು?
ಫುಲ್. ಇದು 155 ಐತೆ, 175 ಐತೆ.
ಹಾಂ ಸರ್,
ಇದನ್ನು ನೋಡ, 120.
120 ರೂಪಾಯಿ ಸರ್ ಇದು.
ಹಾಂ,
ಇದು ಯಾವ ರೇಟಿಂದ ಇರುತ್ತೆ ಸರ್ ಇದು?
ಇದು ಸ್ಟಾರ್ಟಿಂಗ್ ಐತೆ, 150 ರೂಪಾಯಿ ಸ್ಟಾರ್ಟಿಂಗ್ ಐತೆ.
150 ರೂಪಾಯಿ ಸ್ಟಾರ್ಟಿಂಗ್ ಆಗುತ್ತೆ ಸರ್.
ಹಾಂ, ಮತ್ತು ಸೈಜ್ ಮೇಲೆ ಹೆಚ್ಚು ಕಮ್ಮಿ ಬರ್ತವೆ.
ಓಕೆ ಓಕೆ ಓಕೆ
ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಐಟಮ್ ಸಿಗ್ತವೆ.
ಓಕೆ. ಇದ್ರಾಗ ಯಾವ ರೇಟಿಂದ ಇದೆ ಸರ್ ಇದು?
ಇದು 155 ಐತೆ. ಹಾಂ ಹಾಂ, 75 ರೂಪಾಯಿ ಸ್ಟಾರ್ಟಿಂಗ್ ಐತೆ.
155 ಸರ್ ಇದು. ಸರ್ ಇದು. ಓಕೆ, ಇದು ನಿಮಗೆ ಜುಬ್ಬ ಇದೆ ಮತ್ತು ನಿಮ್ಗೆ ಏನಿದೆಲ್ಲ ಮೇಲೆ ಜಾಕೆಟ್ ಬರುತ್ತೆ, ಅದ್ರ ಕೂಡ ಪೈಜಾಮ ಬರುತ್ತೆ ಸ್ನೇಹಿತರೆ.
ಇದು ಜುಬ್ಬ
ಇದು ನಿಮಗೆ 75 ರೂಪಾಯಿ ಸ್ಟಾರ್ಟಿಂಗ್ ರೇಟ್ ಇದೆ.
ಐತೆ.
ಓಕೆ, ದೊಡ್ಡ ಶರ್ಟ್ ಸ್ನೇಹಿತರೆ, ಇದು 120 ರೂಪಾಯಿ ನೋಡ್ಕೋಬೋದು.
ನಮ್ಮ ಸೈಜ್ 120.
ಇವ್ರ ಸೈಜ್ ಸ್ನೇಹಿತರೆ ನಿಮ್ಗೆ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದ್ಸಲ ನಾವು ಹಿರೇಮಠ ಸೆಂಟರಲ್ಲಿ ವಿಡಿಯೋನ ಮಾಡ್ತಾ ಇದ್ದೀವಿ. ಈ ಕಾಂಪ್ಲೆಕ್ಸ್ ಸ್ನೇಹಿತರೆ ನಿಮಗೆ ಏನಿದೆ ಎಲ್ಲ ಹುಬ್ಬಳ್ಳಿಯಲ್ಲಿ ಇದೆ. ಈ ಸೈಡ್ ನೀವು ಬಂತಂದ್ರೆ ಸ್ನೇಹಿತರೆ ನಿಮ್ಗೆ ಏನಿದೆ ಎಲ್ಲ 3000 ಮಠ ಇದೆಲ್ಲ ಸೀದಾ ನೀವು ಮುಂದ್ಗಡೆ ಬಂದ ತಕ್ಷಣ ಇಲ್ಲಿ ನಿಮಗೆ ಶಂಕರ್ ಮಠನ ಸಿಗತ್ತೆ. ಶಂಕರ್ ಮಠ ಅಪೋಸಿಟ್ ನಿಮಗೆ ಇದು ಶಾಪ್ನ ಸಿಗುತ್ತೆ. ಈ ಸೈಡಿನ ನೀವು ಬಂತಂದ್ರೆ ಸ್ನೇಹಿತರೆ ನಿಮ್ಗೆ ಏನಿದೆ ಎಲ್ಲ ದುರ್ಗದ ಬೈಲ್ ಇದೆ, ಬಟರ್ ಮಾರ್ಕೆಟ್ ಇದೆ. ಲಾಸ್ಟಿಗೆ ನೀವು ಬಂದ ತಕ್ಷಣ ಇಲ್ಲಿ ನಿಮಗೆ ಇದು ಕಾಂಪ್ಲೆಕ್ಸ್ನ ಸಿಗತ್ತೆ, ಹಿರೇಮಠ ಸೆಂಟರ್ ಅಂತ ಹೇಳಿ. ಈ ಕಾಂಪ್ಲೆಕ್ಸ್ದಲ್ಲಿ ಸ್ನೇಹಿತರೆ ನಾನು ತುಂಬ ವಿಡಿಯೋಸ್ ಮಾಡಿದ್ದೇನೆ. ಫಸ್ಟ್ನ ಸ್ಟಾರ್ಟಿಂಗ್ ಮಕ್ಕಳ ಬಟ್ಟೆ ಒಳಗೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದು ಸ್ನೇಹಿತರೆ ಇವ್ರದ್ದು. ಈಗ ಈ ಶಾಪ್ ಹತ್ರ ಹೋಗೋಣ ಫ್ರೆಂಡ್ಸ್, ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ನಿಮಗೆ ತೋರಿಸ್ಕೊಡ್ತೇನೆ. ಚಿಕ್ಕ ಮಕ್ಕಳ ಬಟ್ಟೆ ಎಲ್ಲ ಬೇಕಂತ ಹೇಳಿದರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಎಲ್ಲ ಒಳ್ಳೆ ಕಲೆಕ್ಷನ್ ಇರುತ್ತೆ. ಒಳ್ಳೆ ನಿಮಗೆ ಕಮ್ಮಿ ರೇಟಲ್ಲಿ ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕಾ ಮನೆಯಲ್ಲಿ ಎಲ್ಲ ಬೇಕಂತ ಹೇಳಿದರೆ ಈ ಶಾಪಿಗೆ ವಿಸಿಟ್ ಮಾಡಿರಿ, ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ ಸ್ನೇಹಿತರೆ. ಈಗ ಶಾಪ್ ಹತ್ರ ನಾವು ಬಂದೇವಿ, ಇಲ್ಲಿ ನೀವು ಕಲೆಕ್ಷನ್ ಎಲ್ಲ ನೋಡ್ಕೋಬೋದು. ramkrishna collection ಸ್ನೇಹಿತರೆ ಈ ಶಾಪಿಂದ ಹೆಸರು. ಈ ಶಾಪ್ದಲ್ಲಿ ಸ್ನೇಹಿತರೆ ನಿಮ್ಗೆ ಎಲ್ಲ ಥರದ್ದು ಚಿಕ್ಕ ಮಕ್ಕಳ ಬಟ್ಟೆ ಎಲ್ಲ ಬೇಕಂತ ಹೇಳಿದ್ರೆ ಈ ಶಾಪ್ದಲ್ಲಿ ಸಿಗತ್ತೆ. ಯಾವ ಯಾವ ಕಲೆಕ್ಷನ್ ಅದಾವು, ಏನೇನು ರೇಟ್ ಅದಾವು ಅದೆಲ್ಲ ತಿಳ್ಕೊಳ್ಳೋಣ. ತುಂಬ ನಾನು ವಿಡಿಯೋ ಎಲ್ಲ ಮಾಡಿದ್ದೇನೆ ಇವ್ರದ್ದು. ಅದು ಎಲ್ಲ ನಿಮಗೆ ಬೇಕಂತ ಹೇಳಿ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿಂದೆಲ್ಲ ನೋಡ್ಕೋಬೋದು. ಈಗ ಶಾಪ್ ಒಳಗಡೆ ಹೋಗೋಣ.
ಒಳಗಡೆ ಹೋಗಿ ನೀವೆಲ್ಲ ನೋಡ್ಕೋಬೋದು ಸ್ನೇಹಿತರೆ. ಇಲ್ಲಿ ಎಲ್ಲ ನಿಮಗೆ ಪಾರ್ಸಲು ಎಲ್ಲ ಬಂದವು ನೋಡ್ಕೋಬೋದು. ಆಲ್ರೆಡಿ ನಿಮಗೆ ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಮಾಲೆಲ್ಲ ಯಾರ್ಯಾರು ತೊಗೊಂಡಿರ್ತಾರಲ್ಲ ಅವ್ರಿಗೆ ಕಳಿಸ್ತಾ ಇದ್ದಾರೆ. ಈ ಥರ ಎಲ್ಲ ನಿಮಗೆ ಚಿಕ್ಕ ಮಕ್ಕಳ ಬಟ್ಟೆ ಒಳಗೆ ಎಲ್ಲ ಬೇಕಂತ ಹೇಳಿದರೆ ತುಂಬ ಥರದ್ದು ವೆರೈಟಿ ಇದೆ. ಈ ಸೈಡು ಇದೆ ನಿಮಗೆ, ಇಲ್ಲೇನೂ ಇದೆ ಸ್ನೇಹಿತರೆ, ಎಲ್ಲ ನೋಡ್ಕೋಬೋದು. ಇಲ್ಲ ಒಳಗಡೆನೂ ನಿಮಗೆ ಇಷ್ಟೆಲ್ಲ ವೆರೈಟಿ ಇದೆ ಸ್ನೇಹಿತರೆ. ನಿಮಗೆ ಯಾವ ಥರ ಕಲೆಕ್ಷನ್ ಬೇಕು, ಏನು ಬೇಕು ಎಲ್ಲ ಇವ್ರ ಹತ್ರ ಸಿಗತ್ತೆ. ಅದು ಯಾವ ಯಾವ ರೇಟಿಂದ ಅದಾವೆ, ಏನು ಅದಾವೆ ಸರ್ಗೆ ಬೆಟ್ಟಾಗಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಫಸ್ಟ್ ಇನ್ನೊಂದು ಸತ ನಿಮ್ಮ ಹೆಸರನ್ನು ತಿಳಿಸ್ಕೊಡಿ.
ನಮ್ಮ ಅಂಗಡಿ ಹೆಸರು ಐತೆ ramkrishna collection, Hiremath ಕಾಂಪ್ಲೆಕ್ಸ್ ಒಳಗಡೆ ಐತೆ ಅಂಗಡಿ.
ಹಾಂ ಸರ್. ಹಾಂ ಸರ್.
ನಮ್ಮ ಕಡೆ ಎಲ್ಲ ರೆಡಿಮೇಡ್ ಐಟಮ್ ಸಿಗ್ತವೆ.
ಹಾಂ, ಮಕ್ಕಳ ಬಟ್ಟೆ ಎಲ್ಲ.
ಹಾಂ, ಊಟಿಕ ಖುಷಿ ಸ್ಟಾರ್ಟಿಂಗ್ ಐತೆ.
ಹಾಂ
ಮತ್ತು ಎಲ್ಲ ಸೈಜ್ ಸಿಗ್ತವೆ, ಹುಡುಗಿಗೆ ಹುಡುಗಕ್ಕೆ ಎಲ್ಲ ಸೈಜ್ ಎಲ್ಲ ಕ್ವಾಲಿಟಿ ಸಿಗ್ತವೆ.
ಹಾಂ ಸರ್. ಓಕೆ, ಯಾವ ಯಾವ್ದಾವು ನೋಡೋಣ ಸ್ನೇಹಿತರೆ ಈಗ. ಹಾಂ ಸರ್, ಯಾವುದು ಸ್ಟಾರ್ಟ್ ಇದೆ ಸ್ನೇಹಿತರೆ?
ನಮ್ಮ ಕಡೆ ಸ್ಟಾರ್ಟಿಂಗ್ ಐತೆ 30 ರೂಪಾಯಿ.
30 ರೂಪಾಯಿ ಸರ್.
ಹಾಂ, ಇದಿಲ್ಲ, 30 ರೂಪಾಯಿ ಸ್ಟಾರ್ಟಿಂಗ್ ಐತೆ ನೋಡಿ.
30 ರೂಪಾಯಿ ಸರ್. 30 ರೂಪಾಯಿ ಸ್ಟಾರ್ಟಿಂಗ್ ಸರ್.
ಇದು
ಓಕೆ, ಇದ್ರಾಗ ಕಲರ್ ಡಿಸೈನ್ ಎಲ್ಲ ಬೇರೆ ಬೇರೆ ಬರ್ತಾವೆ ಸ್ನೇಹಿತರೆ, ಇದು ನೋಡ್ಕೋಬೋದು.
ಕಲರ್ ಡಿಸೈನ್ ಎಲ್ಲ ಸಿಗ್ತವೆ ನೋಡ. ಇಲ್ಲ ಫ್ಯಾನ್ಸಿ ಫ್ಯಾನ್ಸಿ ಐಟಮ್ ಐತೆ.
ಹಾಂ ಸರ್, ಇದು ಏನು ಸರ್ ರೇಟ್ ಇದು?
ಇದು 45
45 ರೂಪಾಯಿ ಸರ್. ಆರಾಮಾಗಿ ನೀವು 45 ಅಂಥೇಳಿ 100 ರೂಪಾಯಿ ಮಟ್ಟ ಸೇಲ್ ಮಾಡ್ಬೋದು ಸ್ನೇಹಿತರೆ. ಇದು
ನೋಡ, 75
75 ರೂಪಾಯಿ ಸರ್ ಇದು.
Fancy item.
ಹಾಂ ಸರ್,
85.
ಇದು 85 ಸರ್ ಇದು.
ಇದು 150ಕ್ಕೆ ಹೋಗ್ತವೆ ರಿಟೇಲ್ ಅಂಗಡಿ ಒಳಗೆ.
ಹೌದು ಸರ್, 150 ರೂಪಾಯಿ ಮೇಲೆ ಸೇಲ್ ಮಾಡ್ಬೋದು ಆರಾಮಾಗಿ.
ಮಸ್ತ್ ಐಟಮ್ ಐತೆ,
ನೋಡ್ಕೊರಿ ಸ್ನೇಹಿತರೆ, ಕ್ವಾಲಿಟಿನೂ ಎಲ್ಲ ಒಳ್ಳೆ ಇರುತ್ತೆ.
ಕ್ವಾಲಿಟಿ ಮಸ್ತ್ ಐತೆ, ಕ್ವಾಲಿಟಿಗೆ ಟೆನ್ಷನ್ ಮಾಡಬೇಡ.
ಮಕ್ಕಳಿಗೆ ನಿಮ್ಗೆ ಏನು ಚುಚ್ಚಂಗಿಲ್ಲ ಏನಿಲ್ಲ. ಇದು ಇದರ ಒಳಗಡೆನೂ ನಿಮಗೆ ಫ್ರಿಲ್ ಎಲ್ಲ ಬರುತ್ತೆ.
ಇದು ನೋಡ, 1 ಪಾರ್ಟ್, 2 ಪಾರ್ಟ್, 3 ಪಾರ್ಟ್.
ಇದ್ರ ಒಳಗಡೆ ನೋಡ್ಕೋಬೋದು. ಹಾಂ ಸರ್,
ಇದು ಕಾಟನ್ ಬಟ್ಟೆ ಐತೆ.
ಕಾಟನ್ ಬಟ್ಟೆ ಇದೆ ಸರ್.
ಹಾ, ಇದು ಕಾಟನ್ ಐತೆ.
ಓಕೆ, ಚುಚ್ಚಂಗಿಲ್ಲ ಮಕ್ಕಳಿಗೆ ಇದು.
ಹಾ,
ಹಾಂ ಸರ್.
ಬಟ್ಟೆ ಮಸ್ತ್ ಐತೆ. ಇದು ಟಾಪ್, ಪ್ಲಾಜೋ.
ಹಾಂ ಸರ್. ಓಕೆ, ಪ್ಲಾಜೋ ಇದೆ ಸರ್ ಇದು?
ಹಾ, ಪ್ಲಾಜೋ ಐತೆ, ಟಾಪ್ ಪ್ಲಾಜೋ.
ಹಾಂ ಸರ್, ಟಾಪ್ ಮತ್ತು ಪ್ಲಾಜೋ ಇರುತ್ತೆ.
ಬರೀ 97.
97 ರೂಪಾಯಿ ಸರ್.
ಹಾ, 97.
ಇದು ಕಾಟನ್ ಸರ್ ಇದು. ಓಕೆ, ಕಾಟನ್ ಫ್ರಾಕ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ಅದೂ ಸಿಗತ್ತೆ. ಚಿಕ್ಕ ಮಕ್ಕಳ ಒಳಗೆ ಎಲ್ಲ ವೆರೈಟಿ ಇದೆ ಸ್ನೇಹಿತರೆ.
ಎಲ್ಲ ವೆರೈಟಿ ಐತೆ, ವೆರೈಟಿ ತುಂಬ ಐತೆ.
ಹಾಂ ಸರ್, ಇದರ ಏನು ಸರ್ ಪ್ರೈಸು ಇದು?
ಇದು 85, 95 ಎಲ್ಲ 100 ರೂಪಾಯಿ ಒಳಗಡೆ ಐತೆ.
Okay okay sir.
T shirt ಬೇಕಾಯ್ತು T shirt ಐತೆ.
ಹಾಂ ಸರ್, ಟೀ ಶರ್ಟ್ ಬೇಕಂದ್ರೆ ಟೀ ಶರ್ಟು ಸಿಗ್ತಾವೆ. ಓಕೆ, ಇದು ಏನಿದೆಲ್ಲ ಸ್ನೇಹಿತರೆ ನಿಮಗೆ ಬಂಡಲ್ ಬರುತ್ತೆ. ಇದು 10 ಪೀಸಿಂದ 10 ಪೀಸ್ ಬಂಡಲೇ ನೀವು ಒಯ್ಬೇಕು. ಸಿಂಗಲ್ ಪೀಸ್ ಒಂದು ಪೀಸ್ ಯಾವುದು ಇಲ್ಲ ಕೊಡಲ್ಲ, ಎಲ್ಲ ಹೋಲ್ಸೇಲ್ ನಾವು ತರಿಸ್ತಾ ಇರೋದು ನಿಮಗೆ.
ಎಲ್ಲ ಕಲರ್ ಡಿಸೈನ್ ವೆರೈಟಿ ಜಗ್ ಐತೆ
ಹಾಂ ಸರ್, ನಿಮಗೆಲ್ಲ ಮನೆಯಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾ, ಮಾರೋಕ್ಕೆಲ್ಲ ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡ್ಬೋದು ಸ್ನೇಹಿತರೆ.
ನೋಡ.
ಓಕೆ, 100 ರೂಪಾಯಿ ಸರ್ ಇದು ಎಲ್ಲ T shirt.
ಇದು ಬರೀ 100 ರೂಪಾಯಿಗೆ ಟಿ ಶರ್ಟ್ ಐತೆ. ಹಾ,
Okay okay, 100 ರೂಪಾಯಿದಲ್ಲಿ ನಿಮಗೆ ಎಲ್ಲ ಟೀ ಶರ್ಟ್ ಅದಾವೆ ಸ್ನೇಹಿತರೆ.
ಇದು ಟಿ ಶರ್ಟ್ಗೆ ಕಂಪ್ನಿ ಗ್ಯಾರಂಟಿ ಐತೆ, ಕಲರ್ ಹೋಗಂಗಿಲ್ಲ, ಏನು ಪ್ರಾಬ್ಲಮ್ ಆಗಂಗಿಲ್ಲ, ಕಲರ್ ಹೋಗಂಗಿಲ್ಲ, ಫುಲ್ ಗ್ಯಾರಂಟಿ ಐತೆ.
ಹಾಂ,
ಇದು ಟಿ ಶರ್ಟ್ಗೆ ಸ್ಟಾರ್ಟಿಂಗ್ ಐತೆ 100 ರೂಪಾಯಿ.
full guarantee item. Okay okay sir, ಎಲ್ಲ ಒಳ್ಳೆ ಕ್ವಾಲಿಟಿದಿದೆ. Okay sir.
ಇದು ಲೈಟಿಂಗ್ ಐಟಮ್ ಐತೆ.
ಹಾಂ ಸರ್.
ಇವತ್ತು ಜಾಸ್ತಿ ಕೆಡ್ತಾ ಅಲ್ಲ, ಸ್ವಲ್ಪ ಸಣ್ಣ ಸೈಜ್ ಹುಡುಗ.
ಹಾಂ ಸರ್. ಓಕೆ, ಮಕ್ಕಳಿಗೆಲ್ಲ ಲೈಟಿಂಗ್ದೆಲ್ಲ ಇಷ್ಟ ಆಗುತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಇದು ಟಿ ಶರ್ಟ್ ತಳಗೆ ಹಾಫ್ ಪ್ಯಾಂಟ್, ಲೈಟಿಂಗ್ ಐಟಮ್ ಐತೆ.
ಹಾಫ್ ಪ್ಯಾಂಟ್ ಇರುತ್ತೆ ಸರ್ ಇದು. ಹಾಂ ಸರ್.
ಶರ್ಟ್ ಬೇಕಾಗುತ್ತೋ ಶರ್ಟ್ ಸಿಗ್ತವೆ.
ಓಕೆ, shirt.
ಇದು ಟೈಪ್ ಶರ್ಟ್ ಐತೆ.
ಓಕೆ, ಶರ್ಟ್ ಎಲ್ಲ ಬೇಕಂದ್ರೆ ಶರ್ಟು ಸಿಗ್ತಾವೆ. ಮಕ್ಕಳದೆಲ್ಲ ನಿಮಗೆ ಸಿಂಗಲ್ ಬರೀ ಶರ್ಟ್ ಬೇಕಂದ್ರೆ ಅದನ್ನು ಸಿಗತ್ತೆ ನಿಮಗೆ. ಮತ್ತು ಪ್ಯಾಂಟ್ ಶರ್ಟು ಸಿಗತ್ತೆ.
ಸಿಂಗಲ್ ಶರ್ಟ್ ಬೇಕು.
ಓಕೆ, ಇದು ನೋಡ್ಕೊಳ್ಳಿ ಸ್ನೇಹಿತರೆ.
ಇದು ಶರ್ಟ್ 50 ರೂಪಾಯಿ ಸ್ಟಾರ್ಟಿಂಗ್ ಐತೆ.
ಇದ್ರಾಗ 50 ರೂಪಾಯಿ ಸರ್.
ಹಾಂ, 50 ರೂಪಾಯಿ ಸ್ಟಾರ್ಟಿಂಗ್ ಐತೆ.
ಹಾಂ ಸರ್,
ಇದು 50 ರೂಪಾಯಿ ಐತೆ.
ಇದು 50 ರೂಪಾಯಿ ಸರ್ ಇದು.
ಹಾಂ, ಎಲ್ಲ ಕ್ವಾಲಿಟಿ ಮೇಲೆ ಐತೆ.
ಓಕೆ,
ಸ್ವಲ್ಪ ಚಲೋ ಕ್ವಾಲಿಟಿ ಬೇಕಾಯ್ತು ಜಾಸ್ತಿ ಬರ್ತವೆ.
ಜಾಸ್ತಿ ರೊಕ್ಕ ಕೊಡಬೇಕಾಗತ್ತೆ.
ಇದು ಮೀಡಿಯಂ ಕ್ವಾಲಿಟಿ ಐತೆ.
ಹಾಂ ಸರ್,
ಇದು 50 ರೂಪಾಯಿ ಸ್ಟಾರ್ಟಿಂಗ್ ಐತೆ.
50 ರೂಪಾಯಿ ಸರ್ ಇದು ಸ್ಟಾರ್ಟಿಂಗ್ ನೋಡ್ಕೋಬೋದು ಸ್ನೇಹಿತರೆ. ಶರ್ಟ್ ಬರೀ ಮಾತ್ರ ಬರುತ್ತೆ ಇದು ನಿಮ್ಗೆ.
ಹಾಂ
ಮತ್ತೆ ಪ್ಯಾಂಟ್ ಶರ್ಟ್ ತೊಗೊಂಡ್ರೆ ಅದು ನಿಮಗೆ 150, 200 ಆ ಥರ ನೀವು ಯಾವ ಥರ ಕ್ವಾಲಿಟಿ ತೊಗೋತೀರಲ್ಲ ಆ ಥರ ನಿಮ್ಮ ಕ್ವಾಲಿಟಿದಾಗ ರೇಟ್ ಚೇಂಜ್ ಆಗ್ತಾ ಇರತ್ತೆ ಸ್ನೇಹಿತರೆ.
ಹಾಂ, ಇದು ಪ್ಲಾಜೋ ಪ್ಯಾಂಟ್ ಜಾಸ್ತಿ ಕೇಳ್ತಾರೆ ಕಸ್ಟಮರ್ ಹುಡುಗಿಗೆ.
ಹಾಂ ಸರ್. Okay sir.
ಇದು ಮೇಲೆ ಟಾಪ್ ಐತೆ.
ಹಾಂ ಸರ್. ಓಕೆ, ಕೆಳಗಡೆ
ಇದು ತಳಗೆ ಪ್ಲಾಜೋ ಪ್ಯಾಂಟ್.
ಪ್ಲಾಜೋ ಬರುತ್ತೆ ಸರ್ ಇದು.
ಹಾಂ, 190.
ಓಕೆ, 190 ಸರ್.
ಹಾಂ, 4-5 ವಯಸ್ಸ ಹುಡುಗಿಗೆ ನಡೀತೆ ಇದು.
ಓಕೆ. ಹಾಂ ಸರ್. ಓಕೆ ಓಕೆ. ಹಾಂ ಸರ್.
ಜುಬ್ಬ ಪೈಜಾಮ ಬೇಕಾಯ್ತು, ಜುಬ್ಬ ಪೈಜಾಮ ಐತೆ.
ಜುಬ್ಬಾ ಪೈಜಾಮ ಸರ್.
ಹಾಂ, ಇದು ಜುಬ್ಬ ಐತೆ, ಮೇಲೆ ಕೋಟಿ ಐತೆ.
ಓಕೆ. ಹಾಂ ಸರ್. ಓಕೆ, ಜಾಕೆಟ್ ಬರುತ್ತೆ ಸರ್ ಇದು.
ಇದು ಪ್ಯಾಂಟ್. ಹಾಂ, ಜಾಕೆಟ್ ಐತೆ.
ಹಾಂ ಸರ್, ಇದು ಪ್ಯಾಂಟ್.
ಹಾಂ, ಇದು ಪ್ಯಾಂಟ್
ಓಕೆ, ಇದರ ರೇಟ್ ಏನಿದೆ ಸರ್ ಇದು?
145, 155, ಸೈಜ್ ಮೇಲೆ ಹೆಚ್ಚು ಕಮ್ಮಿ ಬರ್ತವೆ.
ಹಾಂ, ಓಕೆ ಓಕೆ. ಯಾವ ಥರ ಸೈಜ್ ದೊಡ್ಡದಾಗುತ್ತೆ ಆ ಥರ 10 ರೂಪಾಯಿ 20 ರೂಪಾಯಿ ಜಾಸ್ತಿ ಹಾಕೊಂತ ಹೋಗುತ್ತೆ ಸರ್.
ಹಾಂ, ಇದು ಟಾಪ್, ಇದು ಜೀನ್ಸ್ ಪ್ಯಾಂಟ್.
ಹಾಂ ಸರ್. ಓಕೆ.
ಕಲರ್ಗೆ ಗ್ಯಾರಂಟಿ ಕೊಡ್ತೀನಿ ಫುಲ್.
ಹಾಂ ಸರ್.
ಕಲರ್ಗೆ ಟೆನ್ಷನ್ ಮಾಡಬೇಡ.
ಓಕೆ, ಇದು ಸ್ಟೋನ್ ವರ್ಕ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಎಲ್ಲ ಸ್ಟೋನ್ ವರ್ಕ್ ಐತೆ.
ಇದರ ಮೇಲೆ ಸ್ಟೋನ್ ವರ್ಕ್ ಇರುತ್ತೆ. ಮತ್ತು ನಿಮಗೆ ಈ ಥರ ನಿಮಗೆ ಕೆಳಗೆ ಏನಿದೆ ಅಲ್ಲ ಲೆಹಂಗಾ ಇರುತ್ತೆ ಇದು ಸ್ನೇಹಿತರೆ.
ಇದು ವೇಲ ಲೆಹಂಗಾ ಐತೆ.
ಇದರ ಕೂಡ ನಿಮಗೆ ವೇಲು ಬರುತ್ತೆ ಸ್ನೇಹಿತರಿಗೆ. ಎಲ್ಲ ನಿಮಗೆ ಮುಂದೆ ಏನು ಕಲೆಕ್ಷನ್ ತೋರಿಸಿರಲ್ಲ, ಅದ್ರಾಗಿಂತ ಸ್ವಲ್ಪ ಒಳ್ಳೇದು ಬೇಕಂತ ಹೇಳಿದ್ರೆ ಮತ್ತು ದೊಡ್ಡವ್ರದ್ದೆಲ್ಲ ಬೇಕಂತ ಹೇಳಿದ್ರೆ ಇಲ್ಲೇ ಇದೆ ಸ್ನೇಹಿತರೆ, ನೋಡ್ಕೋಬೋದು ಈ ಸೆಕ್ಷನ್ದಲ್ಲಿ ನಿಮಗೆ.
ಇದು ಪ್ಯಾಂಟ್ ಶರ್ಟ್ ಐತೆ.
ಹಾಂ ಸರ್.
130, 140, 120 ರೂಪಾಯಿಗೆ ಪ್ಯಾಂಟ್ ಶರ್ಟ್ ಜೋಡಿ ಬರ್ತವೆ. 4-5 ವಯಸ್ಸ ಹುಡುಗಕ್ಕೆ ನಡೀತಾ ಇದೆ.
ಓಕೆ ಓಕೆ. ಹಾಂ ಸರ್, 4-5 ವರ್ಷ ಹುಡುಗರಿಗೆಲ್ಲ ಬೇಕಂತ ಹೇಳಿದ್ರೆ.
ಹಾಂ, ಎಲ್ಲ ಸೈಜ್ ಮಿಕ್ಸ್ ಬರ್ತವೆ, Size colour.
ಹಾಂ ಸರ್. Okay, ಎಲ್ಲ ಇದು 6 ಪೀಸಿಂದ ಸೆಟ್ ಇರುತ್ತೆ, 6 ಪೀಸಿನ ಸೆಟ್ಟ ಒಯ್ಬೇಕು ಸ್ನೇಹಿತರೆ.
ಹಾಂ,
ಓಕೆ, ಡಿಸೈನ್ ಎಲ್ಲ ನೋಡ್ಕೋರಿ ಸ್ನೇಹಿತರೆ. ಡಿಸೈನ್ ಇದ್ರಾಗ ನಿಮಗೆ ತುಂಬ ಸಿಗತ್ತೆ, ಯಾಕಂದ್ರೆ ಒಂದೇ ಥರ ಅದು ಇಲ್ಲ. ಇಲ್ಲೂ ಎಲ್ಲ ನಿಮಗೆ ಬಾಕ್ಸ್ ಇರ್ತೀವಿ, ಎಲ್ಲ ಅಷ್ಟು ನಿಮಗೆ ಎಲ್ಲ ಬೇರೆ ಬೇರೆ ಡಿಸೈನ್ ಬೇರೆ ಬೇರೆ ಕಲೆಕ್ಷನ್ ಇರುತ್ತೆ. ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಇದು ಪ್ಯಾಂಟ್.
ಈ ಥರ ನಿಮಗೆ ಮತ್ತು ಅದ್ರಾಗ ದೊಡ್ಡವ್ರದ್ದು ಪ್ಯಾಂಟ್ ಎಲ್ಲ ಬೇಕಂತ ಹೇಳಿದರೆ ಪ್ಯಾಂಟ್ ಸಿಗತ್ತೆ ನಿಮಗೆ, ಶರ್ಟ್ ಸಿಗತ್ತೆ.
ಇದು ಎಲ್ಲ ನಿಮಗೆ 150 200 ರೂಪಾಯಿ ಒಳಗಡೆನೇ ಇರುತ್ತೆ. ಯಾಕಂದ್ರೆ ಅಷ್ಟು ನಾವು ರೇಟ್ ಹೇಳ್ತಾ ಇಲ್ಲ, ಯಾಕಂತ ಹೇಳಿದ್ರೆ ನೀವು ಹೋಗಿ ತೊಗೊಂಡೋಗಿ ಮಾರೋ ಮುಂದೆ ನಿಮಗೆ ತೊಂದರೆ ಆಗಬಾರ್ದು ಅಂಥೇಳಿ. ಇಲ್ಲೇ ಬರ್ರಿ, ವಿಸಿಟ್ ಮಾಡಿರಿ. ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಅಷ್ಟು ನಿಮಗೆ ತೋರಿಸ್ಬೇಕಂತ ಆಗಲ್ಲ, ಯಾಕಂದ್ರೆ ವಿಡಿಯೋ ಲಾಂಗ್ ಆಗುತ್ತೆ. ಒಂದು ಸತ ನೀವು ವಿಸಿಟ್ ಮಾಡಿದಂದರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು ಸ್ನೇಹಿತರೆ. ಇದು ನೋಡಿ.
ಇದು ಫ್ರಾಕ್ ಐತೆ, 2 ವಯಸ್ಸ ಹುಡುಗಿ ಸ್ಟಾರ್ಟಿಂಗ್ ಐತೆ.
ಹಾಂ ಸರ್, ಇದು ಫರಾಕ್ ಎಲ್ಲ ಬೇಕಂತ ಹೇಳಿ ನೋಡ್ಕೊರಿ ಸ್ನೇಹಿತರೆ.
ಅಂಬ್ರೆಲಾ.
ಅಂಬ್ರೆಲಾನು ನಿಮ್ಗೆ ಎಷ್ಟು ದೊಡ್ಡದಿದೆ ಇದು ನೋಡ್ಕೋಬೋದು. ಫರಾಕ್ ಎಲ್ಲ ಬೇಕಂತ ಹೇಳಿದ್ರು ತುಂಬ ಜಗ್ಗ ಇದೆ ಸ್ನೇಹಿತರೆ ಫರಾಕ್ ಇವ್ರ ಹತ್ರ.
ಡಿಸೈನ್ ಬೇಕಾಯ್ತು ಡಿಸೈನ್ ಸಿಗ್ತವೆ.
ಹಾಂ ಸರ್, ಇದು ಯಾವ ರೀತಿಯಿಂದ ಇರುತ್ತೆ ಸರ್? ಇದು
ಇದು ಸ್ಟಾರ್ಟಿಂಗ್ ಐತೆ 150 ರೂಪಾಯಿ ಸ್ಟಾರ್ಟಿಂಗ್ ಐತೆ.
150 ರೂಪಾಯಿ ಸ್ಟಾರ್ಟಿಂಗ್ ಆಗುತ್ತೆ ಸರ್.
ಹಾಂ, ಮತ್ತು ಸೈಜ್ ಮೇಲೆ ಹೆಚ್ಚು ಕಮ್ಮಿ ಬರ್ತವೆ.
ಓಕೆ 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 ಸರ್. ಯಾಕಂದರೆ ನಾವು ಎಷ್ಟು ಸೈಜ್ ಕಮ್ಮಿ ಇರುತ್ತೆ ಅದರದ್ದು ರೇಟ್ ನಿಮಗೆ 150 ರೂಪಾಯಿ ಇದೆ. ಹಂಗೆ ನೀವು ಸೈಜ್ ಜಾಸ್ತಿ ಹಾಕೊಂತ ಹೋಗುತ್ತಲ್ಲ, ನಿಮಗೆ 5 ರೂಪಾಯಿ 10 ರೂಪಾಯಿ ಹೆಚ್ಚಿಗೆ ಹಾಕೊಂತ ಹೋಗುತ್ತೆ ಸ್ನೇಹಿತರೆ. ಇದು ನೋಡ್ಕೊರಿ ಸ್ನೇಹಿತರೆ, ಇದು ಎಲ್ಲ ನಿಮಗೆ ಅದೇ ರೇಟಿಂದ ಇದೆ. ಜೀನ್ಸ್ ಪ್ಯಾಂಟ್ ಇದೆ ನೋಡ್ಕೊ.
ಹಾಂ, ಇದು 1 ವಯಸ್ಸ ಹುಡುಗಿ ಐತೆ, ಆಕೆ ಟಾಪ್ ಜೀನ್ಸ್ ಪ್ಯಾಂಟ್ ಬೈ 98.
ಹಾಂ ಸರ್, 98 ರೂಪಾಯಿ ಸರ್ ಇದು.
ಹಾಂ, ಇದು ಕಲರ್ಗೆ ಗ್ಯಾರಂಟಿ ಕೊಡ್ತೀನಿ ಇದು ಐಟಮ್ಗೆ.
ಹಾಂ ಸರ್, ಓಕೆ ಕಲರ್.
ಕ್ವಾಲಿಟಿ ಬೆಸ್ಟ್ ಸಿಗ್ತವೆ ನಮ್ಮ ಕಡೆ. ಈ ಟೈಪ್ ಇಲ್ಲಕ್ಕೆ ರೇಟ್ ಕಮ್ಮಿ ಐತೆ, ಮತ್ತು ಕಲರ್ ಹೋಗ್ತವೆ, ಡ್ಯಾಮೇಜ್ ಐತೆ ಪೀಸ್, ಡ್ಯಾಮೇಜ್ ಇಲ್ಲ, ಕಲರ್ ಹೋಗಂಗಿಲ್ಲ, ಫುಲ್ ಗ್ಯಾರಂಟಿ ಐತೆ.
ಹಾಂ ಸರ್, ಹಾಂ ಫುಲ್ ಗ್ಯಾರಂಟಿ. ಒಳ್ಳೆ ಕಲೆಕ್ಷನ್ ಇರುತ್ತೆ ಸ್ನೇಹಿತರೆ.
ಹಾಂ ಹಾಂ,
ಕಲರ್ ಗಿಲ್ಲರ್ ಹೋಗಂಗಿಲ್ಲ ಏನಿಲ್ಲ, ಒಳ್ಳೆ ಕಲೆಕ್ಷನ್ ಇಟ್ಟಿರ್ತಾರೆ, ರೀಸನೇಬಲ್ ರೇಟ್ ಇರುತ್ತೆ. ಯಾಕಂದ್ರೆ ಇವರು ಬರೀ ಮಾರೋರ್ಗೆ ಅಷ್ಟೇ ಕೊಡ್ತಾರೆ ಸ್ನೇಹಿತರೆ.
ಹ್ಞೂ,
ಇದು ನೋಡ್ಕೋಬೋದು. ಈ ಥರ ಎಲ್ಲ ನಿಮಗೆ ಫ್ರಿಲ್ದಲ್ಲಿನೂ ತುಂಬ ಥರದ್ದು ಇವ್ರ ಹತ್ರ ವೆರೈಟಿ ಸಿಗತ್ತೆ ಸ್ನೇಹಿತರೆ. ಮತ್ತು ಇದು ನೋಡುವ, ನಿಮ್ಗೆ ಏನಿಲ್ಲ 14 16 ವರ್ಷ ಹುಡುಗಿಯರ್ದೆಲ್ಲ ಬೇಕಂತ ಹೇಳಿದ್ರೆ ಅದು ಸಿಗತ್ತೆ. 10 12 ವರ್ಷದಿಂದ ನಿಮಗೆ ಟೋಟಲ್ ಆಗಿ 18 ವರ್ಷ ಮಕ್ಕಳಿಗೆಲ್ಲ ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡ್ಬೋದು ಸ್ನೇಹಿತರೆ.
ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಐಟಮ್ ಸಿಗ್ತವೆ.
ಓಕೆ, ಇದ್ರಾಗ ಯಾವ ರೇಟಿಂದ ಇದೆ ಸರ್ ಇದು?
ಇದು 155 ಐತೆ. हाँ,
155 ಸರ್ ಇದು. ಹಾಂ ಸರ್,
अभी ये रमजान का स्पेशल आइटम आया हुआ है।
ಇದೆಲ್ಲ ರಂಜಾನ್ ಕಲೆಕ್ಷನ್ ಸರ್ ಇದು.
हाँ,
ಓಕೆ, ಇದು ಎಲ್ಲ ರಂಜಾನ್ ಕಲೆಕ್ಷನ್ ಸ್ನೇಹಿತರೆ. ರಂಜಾನ್ ಆಯಿತು, ಉಗಾದಿ ಹಬ್ಬಕ್ಕೆ ನಿಮಗೆಲ್ಲ ಮಾರಕ್ಕೆ ಬೇಕಂತ ಹೇಳಿದ್ರೆ ಈ ಥರ ನೋಡ್ಕೊಳ್ಳಿ ಸ್ನೇಹಿತರೆ.
कलर ಬೇಕಾಯ್ತು ಕಲರ್ ಬದಲಾಯಿಸ್ಬೇಕು.
ಒಳ್ಳೆ ಒಳ್ಳೆ ಕಲೆಕ್ಷನ್ ಇರುತ್ತೆ, ವಿಸಿಟ್ ಕೊಡ್ರಿ. ಎಲ್ಲ ಈ ಥರ ಈಗ ಟ್ರೆಂಡಿಂಗ್ ನಡೆದಾವು ಇದು. ಅದೇ ಥರ ಇದು ನೋಡ್ಕೊರಿ ಸ್ನೇಹಿತರೆ.
ಜಗ್ ಬಗ
ಹಾಂ ಸರ್,
ಇದು ಜೀನ್ಸ್ ಪ್ಯಾಂಟ್ ಮೇಲೆ ಶರ್ಟ್.
ನೋಡ್ಕೊರಿ ನಿಮಗೆ. ಹಾಂ ಸರ್, ಓಕೆ. ಹಾಂ ಸರ್,
ಇದೆಲ್ಲ ಸಸ್ತಾ ಕಮ್ಮಿ ರೇಟ್ಗೆ ಐತೆ, 80, 90, 50,
ಹಾಂ ಸರ್, ಹಾಂ 100 200 150 ಎಲ್ಲ 200 ರೂಪಾಯಿ ಒಳಗಿನ ಸರ್ ಈಗ ತೋರಿಸ್ತಾ ಇರೋದು.
ಚೀಪ್ ಆ್ಯಂಡ್ ಬೆಸ್ಟ್. ಹಾಂ, ನೋಡು, ಇದು ಲಾಂಗ್ ಗೌನ್ ಮೇಲೆ ಇದು ಪ್ಲಾಜೋ ಪ್ಯಾಂಟ್ ಬರ್ತವೆ.
ಹಾಂ ಸರ್, ಓಕೆ. ಮತ್ತು ಪ್ಲಾಜೋ ಇದೆ ಸರ್ ಇದು.
ಹಾಂ,
ಓಕೆ ಓಕೆ, ಪ್ಲಾಜೋನು ನೋಡ್ಕೊರಿ ಸ್ನೇಹಿತರೆ, ನಿಮ್ಗೆ ಯಾವ ಥರ ಇದೆ.
ಸರ್ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ.
ಇದು ಜುಬ್ಬಾ ಪೈಜಾಮ ಐತೆ, 75 ರೂಪಾಯಿ ಸ್ಟಾರ್ಟಿಂಗ್ ಐತೆ.
ಹಾಂ ಸರ್, 75 ರೂಪಾಯಿ ಸರ್ ಇದು.
ಹಾಂ, 75 ರೂಪಾಯಿ ಸ್ಟಾರ್ಟಿಂಗ್ ಐತೆ.
ಓಕೆ, ಇದು ನಿಮಗೆ ಜುಬ್ಬಾ ಇದೆ ಮತ್ತು ನಿಮ್ಗೆ ಏನಿದೆಲ್ಲ ಮೇಲೆ ಜಾಕೆಟ್ ಬರುತ್ತೆ, ಅದ್ರ ಕೂಡ ಪೈಜಾಮ ಬರುತ್ತೆ ಸ್ನೇಹಿತರೆ.
ಇದು ಜುಬ್ಬಾ,
ಇದು ನಿಮಗೆ 75 ರೂಪಾಯಿ ಸ್ಟಾರ್ಟಿಂಗ್ ರೇಟ್ ಇದೆ.
ಟಾಪ್, ಇದು ಪ್ಯಾಂಟ್,
ಹಾಂ ಸರ್, ಓಕೆ.
shirt,
ಹಾಂ ಸರ್, ಎಲ್ಲ ಇವ್ರ ಹತ್ರ ಅಗದಿ ಕಮ್ಮಿ ರೇಟಿಂದ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ನಿಮಗೆ ಈ ಶಾಪಿಗೆ ವಿಸಿಟ್ ಮಾಡಿರಿ. ಒಳ್ಳೆ ಒಳ್ಳೆ ಕಲೆಕ್ಷನ್ ಇರುತ್ತೆ. ನಿಮಗೆ ಮಾರೋಕ್ಕೆಲ್ಲ ಬೇಕಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡ್ಬೋದು. ರಿಟೇಲ್ದವರು ದಯವಿಟ್ಟು ಯಾರೂ ಕಾಲ್ ಮಾಡೋಕೆ ಹೋಗಬೇಡ್ರಿ, ಯಾಕಂದ್ರೆ ಒಂದು ಪೀಸ್ ಎರಡು ಪೀಸ್ ಇಲ್ಲೇ ನಿಮಗೆ ಸಿಗಲ್ಲ.
top,
ಎಲ್ಲ ನಿಮಗೆ ಇದು ಮಾರಕ್ಕೆ ಬರ್ರಿ ಸ್ನೇಹಿತರೆ.
jeans pant. ಏಕ್ ಸೆಕೆಂಡ್.
ಹೋಲ್ಸೇಲ್ ಬೇಕಂತ ಹೇಳಿದ್ರೆ ಅಷ್ಟೇ ನೀವು ವಿಸಿಟ್ ಮಾಡ್ಬೋದು.
ಇದು ಟಾಪ್ ನೋಡ, ಮಸ್ತ್ ಕ್ವಾಲಿಟಿ ಐತೆ, ಎಕ್ಸ್ಪೋರ್ಟ್ ಕ್ವಾಲಿಟಿ ಐತೆ ಇದು.
ಹಾಂ ಸರ್, ಹಾಂ ಸರ್, ಓಕೆ. ನೋಡ್ಕೋರಿ ಸ್ನೇಹಿತರೆ, ಎಲ್ಲ ನಿಮಗೆ ಪ್ಯಾಂಟ್ ಮೇಲ್ಗಡೆ ಟೀ ಶರ್ಟ್ ಬರುತ್ತೆ.
ಹಾಂ,
ಅದು ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ. ಕ್ವಾಲಿಟಿ ಎಲ್ಲ ಚೆಕ್ ಮಾಡ್ಕೋಬೋದು. ಹಾಂ ಸರ್, ಮಿಡಿ ಸರ್ ಇದು.
ಮಿಡಿ. ಹಾಂ, ಊಟಿಕ ಖುಷಿಗೆ 7 ತಿಂಗಳ 8 ತಿಂಗಳ.
ಓಕೆ. ಹಾಂ ಸರ್, ಇದು ಏನು ಸರ್ ರೇಟ್ ಇದರದ್ದು?
ಹೇ ಬಂಡಲ್ ವಾಲಿ. ಹಾಂ, ಮತ್ತೆ ಜಾಕೆಟ್ ಬೇಕಾಯ್ತು, ಜಾಕೆಟ್ ಸಿಗ್ತವೆ.
ಹಾಂ ಸರ್, ಜಾಕೆಟ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ನಿಮಗೆ ಜಾಕೆಟು ಅದಾವೆ, ಇದು ನೋಡ್ಕೋಬೋದು.
ಇದು ಜಾಕೆಟ್ ಐತೆ, 80 ರೂಪಾಯಿ ಸ್ಟಾರ್ಟಿಂಗ್ ಐತೆ.
80 ರೂಪಾಯಿ sir.
ಹಾಂ, ಮತ್ತೆ ಸೈಜ್ ಮೇಲೆ ಹೆಚ್ಚು ಕಮ್ಮಿ ರೇಟ್ ಸಿಗ್ತವೆ ಬರ್ತವೆ.
Okay okay sir.
Starting rate 80.
Okay, starting ಇದರಲ್ಲಿ ಸೈಜ್ ನಿಮಗೆ 0 ಸೈಜ್ ತೊಗೊಂಡ್ರೆ 80.
ಜುಬ್ಬ ಪೈಜಾಮ ಬೇಕಾದ್ರೆ ಜುಬ್ಬ ಪೈಜಾಮ ಐತೆ. ಹಾಂ, ಇದು ಜುಬ್ಬ ಪೈಜಾಮ ಐತೆ, 75 ರೂಪಾಯಿ ಸ್ಟಾರ್ಟಿಂಗ್ ಐತೆ.
ಇದು ನೋಡ್ಕೊರಿ ಸ್ನೇಹಿತರೆ, ಜುಬ್ಬಾ ಪೈಜಾಮ ಸರ್ ಇದು. ಏನು ಸರ್?
75 ರೂಪಾಯಿ ಸ್ಟಾರ್ಟಿಂಗ್ ಐತೆ.
75 ರೂಪಾಯಿ ಸ್ಟಾರ್ಟಿಂಗ್ ಸರ್.
ಹಾಂ,
ಓಕೆ. ಹಾಂ ಸರ್,
ಇದೆ ಜಾಕೆಟ್, ಕೋಟಿ, jeans pant, half pant.
ಹಾಂ ಸರ್. ಓಕೆ, ಇದು ಹಾಫ್ ಪ್ಯಾಂಟ್ ಬರುತ್ತೆ ನಿಮಗೆ. ಇದ್ರಾಗ ಫುಲ್ ಪ್ಯಾಂಟ್ ಬೇಕಂತ ಹೇಳಿ ಸ್ನೇಹಿತರೆ ಫುಲ್ ಪ್ಯಾಂಟು ಸಿಗ್ತಾವಲ್ಲ ಸರ್.
Full pant ಬೇಕಾಯ್ತು ಫುಲ್ ಪ್ಯಾಂಟ್ ಸಿಗ್ತವೆ.
ಓಕೆ ಓಕೆ.
ಹಾಂ, ಸಿಗ್ತವೆ, ಎಲ್ಲ ಐಟಮ್ ಸಿಗ್ತವೆ. ಇದು ಶೇರ್ವಾಣಿ ಬೇಕಾ ಲಗ್ನ ಸೀಸನ್ ಮಾಡಾಗೆ, ಇದು ಶೇರ್ವಾಣಿ ಐತೆ.
ಹಾಂ ಸರ್. ಓಕೆ, ಈಗ ರಂಜಾನ್ ಒಳಗೂ ಎಲ್ಲರೂ ಕೇಳ್ತಾರೆ, ಹಬ್ಬಕ್ಕೆ ಎಲ್ಲರೂ ಬೇಕಂತ ಹೇಳಿ ಸ್ನೇಹಿತರೆ ಈ ಥರ ಮಾರಕ್ಕೆ ನಿಮಗೆ ಬೇಕಂತ ಹೇಳಿದ್ರೆ ವಿಸಿಟ್ ಮಾಡಿರಿ. ಶೇರ್ವಾನಿ ಬೇಕಂತ ಶೇರ್ವಾನಿ ಸಿಗತ್ತೆ. ಮತ್ತು ನಿಮ್ಗೆ ಇದರಲ್ಲಿ ಸೂಟ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ಸೂಟು ಸಿಗತ್ತೆ ಇವ್ರ ಹತ್ರ.
ಪಠಾಣಿ, ಇದು ಪಠಾಣಿ
ಇದು ಪಠಾಣಿ ಡ್ರೆಸ್ ಸ್ನೇಹಿತರೆ, ಪಠಾಣಿ ಡ್ರೆಸ್ ಒಳಗೂ ಎಲ್ಲ ವೆರೈಟಿ ಇವ್ರ ಹತ್ರ ಇದೆ.
ಉಣ್ಣೆ
ಓಕೆ, ಇದು ಎಲ್ಲ ಗೌನ್ ನಿಮಗೆ ಫರಾಕ್ ಎಲ್ಲ ವೆರೈಟಿ ಇದೆ ಸ್ನೇಹಿತರೆ. ಇದು ಏನು ಸರ್ ಇದು, ಇದರ ರೇಟ್ ಏನಿದೆ ಸರ್ ಇದು?
ಎಲ್ಲ ನಮ್ ಕಡೆ ನೋಡ. ಸಣ್ಣ ಸೈಜ್ ಬೇಕಾಯ್ತು 50 ರೂಪಾಯಿ, 40, 35 ರೂಪಾಯಿ ಸ್ಟಾರ್ಟಿಂಗ್ ಐತೆ.
ಹಾಂ ಸರ್,
35 ರೂಪಾಯಿ ಸ್ಟಾರ್ಟಿಂಗ್ ಐತೆ. ಮತ್ತೆ ನಿಮ್ಗೆ ಯಾವ ಟೈಪ್ ಬೇಕಾ ಎಲ್ಲ ಕ್ವಾಲಿಟಿ ಸಿಗ್ತವೆ.
ಹಾಂ ಸರ್,
ಇದೈತೆ ಎಲ್ಲ 150, 140 ಇದು ಸ್ಟಾರ್ಟಿಂಗ್ ರೇಂಜ್ ಐತೆ ದೊಡ್ಡ ಸೈಜ್ಗೆ.
ಹಾಂ ಸರ್. ಓಕೆ ಓಕೆ. ಹಾಂ ಸರ್,
ನೋಡ, ಮಸ್ತ್ ಐಟಮ್ ಐತೆ ಇದು.
ಹಾಂ ಸರ್.
ಇದು 145.
ಓಕೆ ಇದು. ಹಾಂ ಸರ್,
ಹಾಂ,
ನೋಡ್ಕೋಬೋದು ಸ್ನೇಹಿತರೆ. ಇದು ಅಂದರೆ ಈಗ ಟ್ರೆಂಡಿಂಗ್ನಲ್ಲಿ ಇದೆ.
ಇದು ದೊಡ್ಡವ್ರಿಗೆ ಐತೆ.
ಹಾಂ ಸರ್, ದೊಡ್ಡವ್ರದ್ದೆಲ್ಲ ಬೇಕಂತ ಇದ್ರ ಕೂಡ ಮತ್ತು ನಿಮಗೆ ಪ್ಯಾಂಟು ಬರುತ್ತೆ ಸ್ನೇಹಿತರೆ.
ಹಾಂ, ಪ್ಯಾಂಟ್.
ಬರೀ ಇದು ಫ್ರಾಕ್ ಅಲ್ಲ, ಪ್ಯಾಂಟು ಇರುತ್ತೆ, ನೋಡ್ಕೋಬೋದು. ಪ್ಯಾಂಟಿಗೆ ನಿಮ್ಮ ಕೆಳಗಡೆ ಈ ಥರ ಡಿಸೈನ್ ಬರುತ್ತೆ. ಏನು ಮೇಲ್ಗಡೆ ಡಿಸೈನ್ ಇದೆ ಅಲ್ಲ, ಅದೇ ಸೇಮ್ ನಿಮಗೆ ಕೆಳಗೆ ಬರುತ್ತೆ. ಹಾಂ ಸರ್.
ಇದು ಸೂಟ್ ಐಟಮ್ ಬಂದೈತೆ.
ಹಾಂ ಸರ್.
ಇದು 1 ವಯಸ್ಸ ಹುಡುಗಕ್ಕೆ ಬೇಕಾಯ್ತು 1 ವಯಸ್ಸಕ್ಕೆ ಸಿಗ್ತವೆ, 10 ವಯಸ್ಸಕ್ಕೆ ಬೇಕಾಯ್ತು 10 ವಯಸ್ಸಕ್ಕೆ, ಎಲ್ಲ ಸೈಜ್ ಅವೈಲೇಬಲ್ ಐತೆ.
ಓಕೆ. ಹಾಂ ಸರ್, ಒಂದು ವರ್ಷದಿಂದ ನಿಮಗೆ 10 ವರ್ಷ ಮಟ್ಟ ಬೇಕಂತೇಳಿ ಸ್ನೇಹಿತರೆ ಎಲ್ಲ ಸೂಟ್ದಾಗ ಸಿಗ್ತೈತಿ.
ಇದು ಕಂಪ್ನಿಗೆ ಗ್ಯಾರಂಟಿ ಐತೆ ಕ್ವಾಲಿಟಿಗೆ.
ಹಾಂ sir.
Shirt, pant, jacket Design ಬೇಕಾಯ್ತು design ಜಗ ಐತೆ.
okay. ಹಾಂ ಸರ್, ಡಿಸೈನ್ ಎಲ್ಲ ಸಿಗ್ತಾವೆ. ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಮಗೆ?
ಇದು 155 ಸ್ಟಾರ್ಟಿಂಗ್ ಐತೆ.
ಹಾಂ ಸರ್. ಓಕೆ, 155 ರೂಪಾಯಿಲಿಂದ ಸ್ಟಾರ್ಟಿಂಗ್ ಇದೆ ಸ್ನೇಹಿತರೆ. ನೀವು ಯಾವ ಥರ ಸೈಜ್ ತೊಗೋತೀರಲ್ಲ ಆ ಥರ ನಿಮಗೆ ರೇಟ್ ಹೆಚ್ಚಿಗೆ ಹಾಕ್ಕೊಂತ ಹೋಗುತ್ತೆ. ಯಾಕಂದ್ರೆ ಇದು ಏನೇ.
ಇದೆಲ್ಲ ಚಿಕನ್ ವರ್ಕ್ ಐತೆ ಮೇಲೆ ನೋಡ. ಇದು
ಹಾಂ ಸರ್. ಓಕೆ, ನೋಡ್ಕೋಬೋದು ಸ್ನೇಹಿತರೆ. ಇದ್ರ ಮೇಲೆ ನಿಮಗೆ ವರ್ಕ್ ಇದೆ ಮತ್ತು ಪ್ಲೇನ್ ಆಗಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇರುತ್ತೆ. ಮಾರೋಕ್ಕೆಲ್ಲ ಬೇಕಂತ ಹೇಳಿದ್ರೆ ವಿಸಿಟ್ ಮಾಡಿರಿ, ನಿಮ್ಗೆ ಎಷ್ಟು ಬೇಕಷ್ಟು ಕಲೆಕ್ಷನ್ ಸಿಗತ್ತೆ.
ಇದು ದೊಡ್ಡವಕ್ಕೆ ಶರ್ಟ್ ಬೇಕಾಯ್ತು ದೊಡ್ಡವಕ್ಕೆ ಶರ್ಟ್ ಐತೆ.
ಹಾಂ ಸರ್.
120 ರೂಪಾಯಿ ಸ್ಟಾರ್ಟಿಂಗ್ ಐತೆ.
ಓಕೆ, ದೊಡ್ಡ ಶರ್ಟ್ ಸ್ನೇಹಿತರೆ, ಇದು 120 ರೂಪಾಯಿ ನೋಡ್ಕೋಬೋದು.
ನಮ್ಮ ಸೈಜ್ 120.
ಇವ್ರ ಸೈಜ್ ಸ್ನೇಹಿತರೆ ನಿಮಗೆ M, L, XL ಎಲ್ಲ ಸಿಗತ್ತೆ ಇದರಲ್ಲಿ.
ಎಲ್ಲ ಸೈಜ್ ಸಿಗ್ತವೆ ನೋಡ. ಇದು ಎಲ್ಲ ಡಿಸೈನ್ ಐತೆ.
120 ರೂಪಾಯಿಲಿಂದ ನಿಮಗೆ ಶರ್ಟ್.
ವೈಟ್ ಬೇಕಾಯ್ತು ವೈಟ್ ಐತೆ, ಚೆಕ್ಸ್ ಐತೆ, ಪೇಂಟೆಡ್ ಐತೆ, ಇದು ಪೇಂಟ್ ಐತೆ, ಚೆಕ್ಸ್ ಐತೆ,
ಹಾಂ ಸರ್. ಹಾಂ ಸರ್. ಓಕೆ, ಎಲ್ಲ ನಿಮಗೆ 120 ರೂಪಾಯಿದಲ್ಲಿ ಶರ್ಟ್ ಸಿಗ್ತಾ ಇದೆ.
ಸ್ಟಾರ್ಟಿಂಗ್ ಐತೆ.
ನಿಮಗೆ ಬರೀ ಬಟ್ಟೆ ಎಲ್ಲ ನಿಮಗೆ ಸ್ಟಿಚ್ಚು ಯಾರು ಕೂಡ ಮಾಡಿಕೊಡಲ್ಲ, ಆ ಥರ ಇದೆ. ಬಟ್ ಇಲ್ಲಿ ಇವ್ರ ಹತ್ರ ನಿಮಗೆ ರೆಡಿಯಾಗಿ ಶರ್ಟ್ನ ಸಿಗ್ತಾ ಇದೆ 125 ರೂಪಾಯಿದಲ್ಲಿ. ಹಾಂ ಸರ್.
ಇದು ಫ್ರಾಕ್ ಐಟಮ್ ಐತೆ. ಸಣ್ಣ ಸೈಜ್ ಬೇಕಾದ್ರೆ ಸಣ್ಣ ಸೈಜ್ ಸಿಗ್ತವೆ, ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್.
ಓಕೆ ಸರ್, ಇದು ಎಲ್ಲ ಫ್ರಾಕ್ ಎಲ್ಲ ನೋಡ್ಕೊ.
ಇದೆಲ್ಲ ಜಾಕೆಟ್ ಐಟಮ್ ಐತೆ, ತಡಾಗೆ ಲಗಿನ್ಸ್ ಬರ್ತವೆ.
ಹಾಂ ಸರ್.
ಇದು ಜಾಕೆಟ್ ಸೆಪರೇಟ್ ಐತೆ, ನಿಮ್ಗೆ ಬೇಕಾಯ್ತು ಹಾಕಾಯ ಮತ್ತೆ ಬೇಡ.
Okay sir.
ಇದು ಫ್ರಾಕ್ ಐಟಮ್ ಐತೆ.
ಹಾಂ ಸರ್.
ಕಲರ್ ಬದಲಾಯಿಸ್ಬೇಕಾಯ್ತು ಕಲರ್ ಜಗ್ ಐತೆ,
ಹಾಂ ಸರ್, ಕಲರ್ ಗಿಲರ್ ಎಲ್ಲ ಸಿಗತ್ತೆ ಸರ್.
ಎಲ್ಲ ಐಟಮ್ ಸಿಗ್ತವೆ, ಕಲರ್ ಸಿಗ್ತವೆ.
ಓಕೆ, ಇದು ಎಲ್ಲ ನೋಡ್ಕೋಬೋದು.
ಇದು ನೋಡಿ ಫುಲ್ ಬರ್ಡೇ ಐಟಮ್ ಐತೆ ಫುಲ್.
ಹಾಂ ಸರ್, ಇದರ ಏನು ಸರ್ ರೇಟ್ ಇದು?
ಇದು 155 ಐತೆ, 175 ಐತೆ.
ಹಾಂ ಸರ್,
ಇದು ನೋಡ 120.
120 ರೂಪಾಯಿ ಸರ್ ಇದು.
ಹಾಂ,
ಓಕೆ.
ಇದು ಬರ್ಡೇ ಐಟಮ್ ಐತೆ, ಫುಲ್ ಫ್ಯಾನ್ಸಿ ಗ್ರ್ಯಾಂಡ್ ಐಟಮ್.
ಹಾಂ ಸರ್, ಇದು ಏನು ಸರ್ ರೇಟ್ ಇದರದ್ದು?
ಇದು ಸ್ಟಾರ್ಟಿಂಗ್ ರೇಂಜ್ ಐತೆ 220.
220 ಸರ್.
ಹಾಂ, ಸ್ಟಾರ್ಟಿಂಗ್ ಐತೆ, ಮತ್ತು ಸೈಜ್ ಮೇಲೆ ಹೆಚ್ಚು ಕಮ್ಮಿ ಐತೆ.
ಓಕೆ ಓಕೆ, ಸೈಜ್ ಮೇಲೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
Okay okay.